N S M moment YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ಅಂತಂದರೆ ನನ್ನ ಮೇನ್ ಅಜೆಂಡಾ ಇರೋದೇ ವಿತೌಟ್ ಲೇಬರ್ ವರ್ಕು, ಲೇಬರು ಇಲ್ಲದೇ ಅಥವಾ ಕಡಿಮೆ ಲೇಬರ್ನ ಬಳಸ್ಕೊಂಡು ನಾವು ಸುತ್ತಮುತ್ತ ಹೇಗೆ ಕೆಲಸ ಮಾಡ್ಕೋಬೋದು. ಯಾವ ಥರ ಅಂದರೆ ಲೇಬರ್ ಶೆಡ್ ಇರ್ಬೋದು, ಕುರಿ ಶೆಡ್ ಇರ್ಬೋದು, ಕೋಳಿ ಶೆಡ್ ಇರ್ಬೋದು, ಹಸುವಿನ ಶೆಡ್ ಇರ್ಬೋದು, ಮನೆ ಅಥವಾ ಮುಂದೆ ಆರ್ಚ್ಗಳಿರ್ಬೋದು, ಕೂತ್ಕೊಳ್ಳೋಂಥ ಪ್ಯಾಸೇಜ್ಗಳಿರ್ಬೋದು. ನಾವು ಯಾವ ಥರ ಕೆಲಸ ಮಾಡ್ಕೋಬೇಕು, ಎಲ್ಲೆಲ್ಲಿ ಮೆಟೀರಿಯಲ್ ಸಿಗುತ್ತೆ, ಎಷ್ಟೆಷ್ಟು ಪ್ರೈಸ್ ಇರುತ್ತೆ, ಮತ್ತು ಮೆಟೀರಿಯಲ್ಗಳು ಯಾವ ಥರ ಯೂಸ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಹಾಕ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಹಳ್ಳಿಯವರಿಗೆ ಶೇರ್ ಮಾಡಿ, ಹಳ್ಳಿಯವರಿಗೆ ತುಂಬಾ ಯೂಸ್ ಆಗುತ್ತೆ ಇದು. ಸೊ ನೋಡಿ, ಇದು ನಾನು ಲಾಸ್ಟ್ ಟೈಮಲ್ಲಿ ನಾನು ಹಾಕ್ದಂಗೆ ನಾನು ವೆಲ್ಡಿಂಗ್ ಮಿಷನ್ ಹಾಕ್ತೆ, ಕಟಿಂಗ್ ಮಿಷನ್ ತೊಗೊಂಡು ಎಲ್ಲ ತೊಗೊಂಡಾಯಿತು. ಇವಾಗ ನಾನು ಐಟಮ್ ತರಿಸಿದ್ದೀನಿ. ಇದೆಲ್ಲ ಅಪೋಲೋ ಜಿ ಟಿ ಪೈಪ್ಗಳು, ಜಿ ಪಿ ಪೈಪ್ಗಳು. ಈ ಜಿ ಪಿ ಪೈಪ್ಗಳು ಯಾವ ಥರಪ್ಪ ಅಂದರೆ ಇದು ರಸ್ಟ್ ಹಿಡಿಯಲ್ಲ, ಸ್ವಲ್ಪ ಆ್ಯಂಟಿ ರಸ್ಟ್ ಇರುತ್ತೆ. ಆಲ್ಮೋಸ್ಟ್ ಆಲ್ ಇದು ಒಂದು ಅವ್ರು ಹೇಳ್ತಾರೆ ಎಂಬತ್ತರಿಂದ ನೂರು ವರ್ಷ ರಸ್ಟ್ ಹಿಡಿಯಲ್ಲ ಅಂತೇಳಿ. ಬಟ್ ಮ್ಯಾಕ್ಸಿಮಮ್ ಅಂತಂದರೆ ಒಂದು ಮೂವತ್ತು ನಲ್ವತ್ತು ವರ್ಷ ನಾವು ಅಪ್ರಾಕ್ಸಿಮೇಟ್ ಇಟ್ಕೋಬೋದು. ಅದಕ್ಕೂ ಒಂದು ಇಲ್ಲಿ ಗ್ರೇ ಕಲರ್ ಒಂದು ಪೇಂಟ್ ಬರುತ್ತೆ. ಆ ಗ್ರೇ ಕಲರ್ ಪೇಂಟ್ ವರ್ಕ್ ಅಂದರೆ ನಮಗೆ ಆಲ್ಮೋಸ್ಟ್ ಆಲ್ ನಮಗೆ ಒಂದು ಹಂಡ್ರೆಡ್ ಇಯರ್ಗೆ ಇದೇನೂ ಆಗಲ್ಲ ಜಿ ಟಿ ಪೈಪ್ಗಳು. ಸೊ ನೋಡಿ, ಆ ಜಿ ಟಿ ಅಪೋಲೋ ಪೈಪ್ಗಳು ತೊಗೊಂಡಿದ್ದೀನಿ. ಮತ್ತು ನಾನು U P V C sheet ಅಂತ ಹೇಳಿದೆ ಲಾಸ್ಟ್ ಟೈಮಲ್ಲಿ, ನಿಮಗೆ ನೆನ್ಪೋದು. ನೋಡಿ, U P V C sheet ನೋಡೋದಕ್ಕೆ ಹಳೆ ಕಾಲದಲ್ಲಿ ಕೈ ಹಂಚುಗಳನ್ನ ಯೂಸ್ ಮಾಡ್ತಾಯಿದ್ರು, ಅದೇ ಥರ ಇದೆ ಇದು. ಆ ಥರ ಹಂಚುಗಳನ್ನೇ ಇದೆ, ಬಟ್ ಇದು ಲೇಟೆಸ್ಟ್ ಡಿಸೈನ್ ಥರ ಕಾಣಿಸುತ್ತೆ. ಒಂದು ಯು ಪಿ ವಿ ಸಿ ಶೀಟಿಗೆ ಪರ್ ಸ್ಕ್ವೇರ್ ಫೀಟ್ ಇದು ಫಿಫ್ಟಿ ರುಪೀಸ್ ಕಾಸ್ಟ್ ಆಗುತ್ತೆ ನಮ್ಮ ಏರಿಯಾದಲ್ಲಿ. ಬ್ಯಾಂಗ್ಳೂರಲ್ಲಿ ಜೆ ಸಿ ರೋಡ್ ಹತ್ರ ಮಾರ್ಕೆಟಲ್ಲಿ ಏನಾಗುತ್ತೆ ಅಪ್ಪ, ಇದು ಫಾರ್ಟಿಯಿಂದ ಫಾರ್ಟಿ ಟೂ ರುಪೀಸ್ ಇದು ಕಾಸ್ಟ್ ಆಗುತ್ತೆ. ಮತ್ತು ಈ ಯು ಪಿ ವಿ ಸಿ ಶೀಟಿಂದ ಬೆನಿಫಿಟ್ ಏನಪ್ಪ ಅಂತಂದರೆ ಇದು ಹೀಟ್ ಆಗಲ್ಲ, ಬೇಸಿಗೆಯಲ್ಲಿ ಜಾಸ್ತಿ ಹೀಟ್ ಆಗಲ್ಲ, ಮತ್ತು ಒಡೆದೋಗಲ್ಲ, ಅನ್ಬ್ರೇಕೇಬಲ್. ಇದ್ರ ಮೇಲೆ ಕಾರ್ಗಳು ಹಚ್ಚಿದ್ರೆ ಇದು ಒಡೆದೋಗಲ್ಲ. ಅದ್ರ ಜೊತೆಗೆ ಇದು ಮಳೆಗಾಲದಲ್ಲಿ ಕಡಿಮೆ ಸೌಂಡ್ ಬರುತ್ತೆ, ಜಾಸ್ತಿ ಸೌಂಡು ಮಾಡಲ್ಲ. ಆ ಥರ ಬೆನಿಫಿಟ್ ಇರೋಂಥದ್ದು. ಸ್ಕ್ವೇರ್ ಫೀಟ್ ಸ್ವಲ್ಪ ಕಾಸ್ಟ್ಲಿ ಇದೆ. ಇದು ಮೇನ್ ಏನಕ್ಕೆ ಯೂಸ್ ಆಗುತ್ತಪ್ಪ ಅಂದರೆ ನಿಮ್ಮ ಮನೆ ಮುಂದ್ಗಡೆ ಏನಾದರೂ ಪ್ಯಾಸೇಜ್ ಥರ ಕೂತ್ಕೊಳ್ಳೋದಕ್ಕೆ ಜಾಗ ಮಾಡೋದಕ್ಕೆ, ಮೇಲ್ಗಡೆ ಚಾವಣಿಗೆ ಹಾಕೋದಕ್ಕೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ನಾನು ಇದನ್ನು ಒಂದು ನಾನು ಒಂದು ಶೀಟಿಗೆ ಕಾಸ್ಟ್ ಬಂದುಬಿಟ್ಟು ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ ಒಂದು ಶೀಟಿಗೆ. ಅದ್ರ ಜೊತೆಗೆ ಇದು ಬ್ಯಾಂಗ್ಳೂರಲ್ಲಾದರೆ ನಮಗೆ ಕಡಿಮೆನೇ ಸಿಗುತ್ತೆ. ಬ್ಯಾಂಗ್ಳೂರು ನಾನು ಹೇಳ್ದಂಗೆ ನಲವತ್ತೆರಡು ರೂಪಾಯಿಗೆ ಸಿಗುತ್ತೆ ನಮಗೆ. ಇಲ್ಲಿ ಪರ್ ಸ್ಕ್ವೇರ್ ಫೀಟಿಗೆ ಫಿಫ್ಟಿ ರುಪೀಸ್ ಆಯಿತು. ಸಿಮೆಂಟ್ ಶೀಟ್ ಬಂದುಬಿಟ್ಟು ಮೂರುವರೆ ಅಡಿ ಅಗಲ, ಹತ್ತಡಿ ಉದ್ದ. ಆ ಸಿಮೆಂಟ್ ಶೀಟ್ದು ಕಾಸ್ಟ್ ಬಂದುಬಿಟ್ಟು ಫೈವ್ ಏಯ್ಟಿ ರುಪೀಸ್ ಆಯಿತು ಒಂದು ಶೀಟಿಗೆ. ಅದು ಶೀಟ್ ಲೆಕ್ಕ ಆಗುತ್ತೆ. ಇದು ಸಿಮೆಂಟ್ ಶೀಟ್ಗಳು ಅಷ್ಟೇ ಕ್ವಾಲಿಟಿ ಇರೋದು ತಗೊಳ್ಳಿ ಅದರಲ್ಲಿ ಸಿಮೆಂಟ್ ಶೀಟ್ಗಳಲ್ಲಿ, ಯಾಕೆಂದರೆ ಇದು ಲೈಫ್ ಲಾಂಗ್ ಇರಬೇಕು. ಒಂದು ಮಿನಿಮಮ್ ಅಂತ ಒಂದು ಹತ್ತು ವರ್ಷ ಹದಿನೈದು ವರ್ಷ ಏನೂ ಅಲ್ಲಾಡಬಾರ್ದು. ಆ ಥರ ಶೀಟ್ಗಳನ್ನ ಯೂಸ್ ಮಾಡಿ, ಕ್ವಾಲಿಟಿ ಶೀಟ್ಗಳನ್ನ ಯೂಸ್ ಮಾಡಿ. ಇದ್ರದ್ದು ನಾನು ಪ್ರೈಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನಾನು ಏನೇನು ಐಟಮ್ ತೊಗೊಂಡೆ ಅಂತೇಳಿ. ಇದೆಲ್ಲ ಪ್ರೈಸ್ಗಳು ಆ್ಯಸ್ ಪರ್ ಈ ಪ್ರೈಸ್ ಇತ್ತು ನಾನು ತೊಗೊಳ್ಳುವಾಗ. ಇವಾಗ ಪ್ರೈಸಸಲ್ಲಿ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಿರುತ್ತೆ. ಇದ್ರ ಜೊತೆಗೆ ನಾನು ಜೆಲ್ಲಿ ತರಿಸ್ದೆ, ಬೇಬಿ ಜೆಲ್ಲಿ. ಇದು ಬೇಬಿ ಜೆಲ್ಲಿ ಬಂದುಬಿಟ್ಟು ಅರೌಂಡ್ ಫೋರ್ ಟನ್ ತರಿಸಿದ್ದೀನಿ ನಾನು ಬೇಬಿ ಜೆಲ್ಲಿನ. ಇದು ಏನಕ್ಕಪ್ಪ ಅಂದರೆ ನನಗೆ ಗೋಡೆ ಕಟ್ಟೋದಕ್ಕೆ ಮತ್ತು ಬೆಡ್ಡಿಂಗ್ ಯೂಸ್ ಆಗುತ್ತೆ. ಇದು ಎಮ್ ಸ್ಯಾಂಡು, ಎಮ್ ಸ್ಯಾಂಡನ್ನು ತರಿಸಿದ್ದೀನಿ. ಎಮ್ ಸ್ಯಾಂಡ್ ಬಂದುಬಿಟ್ಟು ಇದು quality double wash M sand. ಇದು ತುಂಬ ಚೆನ್ನಾಗಿದೆ ಎಮ್ ಸ್ಯಾಂಡು. ನೀವು ಎಮ್ ಸ್ಯಾಂಡನ್ನು ಯೂಸ್ ಮಾಡಬೇಕಾದ್ರೆ ಸ ಡಸ್ಟ್ ಅಂತ ತೊಗೋಬೇಡಿ, ಯಾಕೆ ಡಸ್ಟ್ ನೀರಿಗೆ ಕರ್ಗೋಗ್ಬಿಡುತ್ತೆ. ಅದು ಡಸ್ಟ್ ಅಂತ ತೊಗೋಬೇಡಿ, ಜಾಸ್ತಿ ವೇಸ್ಟೇಜ್ ಆಗೋಗುತ್ತೆ. ಸಿಂಗಲ್ ವಾಶ್ಗಿನ್ನ ಡಬಲ್ ವಾಶ್ ತೊಗೊಳ್ಳಿ. ಡಬಲ್ ವಾಶಿಗೆ ಒಂದು ನೂರು ಇನ್ನೂರು ರೂಪಾಯಿ ಜಾಸ್ತಿ ಇರುತ್ತೆ, ಬಟ್ ತುಂಬ ಬೆನಿಫಿಟ್ ಇರುತ್ತೆ ನಿಮಗೆ. ಮತ್ತೆ ಬಂದು ಲೈಫ್ ಚೆನ್ನಾಗಿ ಬರುತ್ತೆ. ಮುಂದೆ ಯಾವ್ಯಾವ ಥರ ಕೆಲಸ ಮಾಡಿದ್ವಿ, ಏನೇನು ವೀಡಿಯೋಗಳಿದೆ ಅದನ್ನೆಲ್ಲ ನಾನು ಇದರಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ನಿಮ್ದೇನಾದ್ರು ನನಗೆ ಸಜೆಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.